ಪ್ರಿಯ ವೀಕ್ಷಕರೇ, ಫೆಡರಲ್ ಕರ್ನಾಟಕಕ್ಕೆ ಸ್ವಾಗತ. ನಾನು ಸುಕೇಶ್ ಪಡಿಬಾಗಿಲು. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ವಿಡಿಯೋ ಭಾಳ ಸರಳ ಮತ್ತು ಸಾಮಾನ್ಯ ಸಂಗತಿ, ನಿಮ್ಮ ಕೈಯಲ್ಲಿ ಆಲ್ರೆಡಿ ಇದೆ. ನೀವು ಏನೋ ಒಂದು ವಸ್ತುವನ್ನು ಖರೀದಿ ಮಾಡಿದಾಗ ಏನು ಪೇಮೆಂಟ್ ಮಾಡ್ತಿರಲ್ಲ, ಆ ಪೇಮೆಂಟನ್ನು ನೀವು UPI ಮೂಲಕ ಮಾಡಿದ್ರೆ ಒಂದು ಬೇಗ, ಅಂದರೆ ಕ್ವಿಕ್ಕಾಗಿ ನಿಮ್ಮ ಪರ್ಚೇಸ್ ಇನ್ನಿತ್ಯಾದಿ ಕೆಲಸಗಳಾಗುತ್ತೆ. ಆ ಕೆಲಸವನ್ನು ಇನ್ನಷ್ಟು ಕ್ವಿಕ್ಕಾಗಿ ಮಾಡುವಂಥ ಹೊಸ ಒಂದು ತಂತ್ರಜ್ಞಾನ ಈಗ ಬಂದಿದೆ. ಭಾರತ ಸರ್ಕಾರ ಅಂದರೆ RBI ಮೂಲಕ ಅದನ್ನು ಸಾಮಾನ್ಯ ಜನರಿಗೂ ತಲುಪಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆ ವ್ಯವಸ್ಥೆ ಏನು ಅಂತ ನಾನು ಇವತ್ತು ನಿಮ್ಮ ವಿಡಿಯೋದಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ. ಇನ್ನು ಮುಂದೆ ನೀವು ಇದುವರೆಗೆ ಏನಾದರೂ UPI payment ಮಾಡಿದಾಗ ಪಾಸ್ವರ್ಡ್ ಹೊಡಿತಿದ್ರಿ, ಅಂದರೆ ಬ್ಯಾಂಕ್ ಅದನ್ನು ಸ್ಕ್ಯಾನ್ ಮಾಡಿದ ಮೇಲೆ ನೀವು ಪಾಸ್ವರ್ಡ್ ಹೊಡ್ಕೊಂಡು ಪೇಮೆಂಟ್ ಹೋಗ್ತಿತ್ತು. ಆದರೆ ಇನ್ನು ಮುಂದೆ ನೀವು ಪೇಮೆಂಟ್ ಮಾಡುವಾಗ ಪಾಸ್ವರ್ಡ್ ಹೊಡೆಯುವಂಥ ಒಂದು ಅವಶ್ಯಕತೆ ಬರೋದಿಲ್ಲ. ಯಾವ ರೀತಿ ಅಂದರೆ, ನೀವು ಜಸ್ಟ್ ಈಗ ಏನಾದರೂ ನಿಮ್ಮ ಫೇಸ್ ರೆಕಗ್ನಿಷನ್ ಅಂದರೆ ನಿಮ್ಮ ಮುಖವನ್ನು ತೋರಿಸಿ ಅಥವಾ ಬೆರಳಚ್ಚು, ನೀವು ಮೊಬೈಲನ್ನು ನೀವು ಹೆಂಗೆ ಸ್ಕ್ರೀನ್ ಆನ್ ಮಾಡೋ ಟೈಮಲ್ಲಿ ನೀವೇನೋ ಬೆರಳಚ್ಚು ಕೊಟ್ಕೊಂಡು ನೀವು ಅಥೆಂಟಿಕೇಶನ್ ಮಾಡ್ತೀರಲ್ಲ, ಅದೇ ರೀತಿಯಲ್ಲಿ ಪೇಮೆಂಟ್ ಮಾಡುವಾಗಲೂ ಇನ್ನು ಮುಂದೆ ನೀವು ಅಥೆಂಟಿಕೇಶನ್ ಅಂದರೆ ಮುಖ ಫೇಸ್ ರೆಕಗ್ನಿಷನ್ ಅಥವಾ ಬೆರಳಚ್ಚಿನ ಮೂಲಕ ನೀವು ಪೇಮೆಂಟ್ ಮಾಡಲಿಕ್ಕೆ ಸಾಧ್ಯ ಇದೆ. ಈ ತಂತ್ರಜ್ಞಾನದ ಹಿಂದೆ ಇರುವಂಥದ್ದು ನಮ್ಮ ಆಧಾರದ್ದು. ಆ್ಯಕ್ಚುಲಿ ಆಲ್ರೆಡಿ ಅವರ ಹತ್ರ ನಮ್ಮ ಕಣ್ಣು ಮತ್ತು ಮುಖದ ಚಹರೆ ಮತ್ತು ಬೆರಳಚ್ಚು ಇನ್ನಿತ್ಯಾದಿ ಮಾಹಿತಿಗಳು ಆಲ್ರೆಡಿ ಆಧಾರ್ ಮೂಲ ಅವರ ಹತ್ರ ಇದೆ ಸಂಗ್ರಹ. ಅದನ್ನು ಬಳಸ್ಕೊಂಡೆ ಇನ್ನು ಮುಂದೆ ಈ UPI ಅಂದರೆ ಈ ಪೇಮೆಂಟ್ಗೂ ಅದನ್ನು ಬಳಸ್ಕೊಳ್ಳೋಕ್ಕಾಗ್ತಿದೆ. ಅದಕ್ಕೆ ಕೆಲವೊಂದು ಅನುಮತಿಗಳನ್ನು ಕೂಡ ಈಗಾಗಲೇ ಕೊಡಲಾಗಿದೆ. ಆ ಅನುಮತಿ ಪ್ರಕಾರ ಇನ್ನು ಮುಂದೆ ಈ ಪೇಮೆಂಟನ್ನು ಮಾಡಬಹುದು. ಇದನ್ನು ಹೇಗೆ ಬಳಕೆ ಮಾಡಬೇಕು ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಸಾಮಾನ್ಯವಾಗಿ ನಾವು ಯಾವುದೋ ಒಂದು ಅಂಗಡಿಲೋ ಯಾವುದೋ ಒಂದು ಹೋಟೆಲಲ್ಲೋ ಹೋಗಿ ನೀವು ಬಿಲ್ ಪೇ ಮಾಡೋ ಟೈಮಲ್ಲಿ QR ಕೋಡನ್ನು ಸ್ಕ್ಯಾನ್ ಮಾಡ್ತೀರಾ. ಸ್ಕ್ಯಾನ್ ಮಾಡಿದ ತಕ್ಷಣ ನಿಮಗೆ ಅಲ್ಲಿ ಪಾಸ್ವರ್ಡ್ ಒಂದು ಬರ್ತಿತ್ತು. ಆ ಪಾಸ್ವರ್ಡ್ ಇನ್ನು ಮುಂದೆ ಕೊಡುವ ಅವಶ್ಯಕತೆ ಬರೋದಿಲ್ಲ. ಜಸ್ಟ್ ಆ ಪ್ಲೇಸಲ್ಲಿ ನೀವು ಬಯೋಮೆಟ್ರಿಕ್ ಅಂದರೆ ನಿಮ್ಮ ಬೆರಳಚ್ಚನ್ನು ಒತ್ತಿದ್ರೆ ಅಥವಾ ನಿಮ್ಮ ಮುಖಕ್ಕೆ ನಿಮ್ಮ ಕ್ಯಾಮರಾವನ್ನು ಅಂದರೆ ಫ್ರಂಟ್ ಕ್ಯಾಮರಾವನ್ನು ಹಿಡಿದ್ರೆ ತಕ್ಷಣವೇ ಅದು ಪೇಮೆಂಟ್ ಕ್ಲಿಯರ್ ಆಗಿ ಹೋಗುತ್ತೆ. ಈ ಹೊಸ ವಿಧಾನ ಯಾರಿಗೆ ಮಾಡಿದ್ದನ್ನೋ ಪ್ರಶ್ನೆನೂ ಬಂದಿದೆ. ಆ್ಯಕ್ಚುಲಿ ತುಂಬ ವಿದ್ಯಾವಂತರಿಗೆ ಇದರ ಅವಶ್ಯಕತೆಯನ್ನು ಬರೋದಿಲ್ಲ ಅನ್ನೋ ಮಾತಿದ್ರು ಸಾಮಾನ್ಯವಾಗಿ ಇದರ ಅವಶ್ಯಕತೆ ಬರೋದು ಈ ಗ್ರಾಮೀಣ ಪ್ರದೇಶದ ಜನರಿಗೆ ಮತ್ತು ಹಿರಿಯ ವಯಸ್ಕರಿಗೆ, ಅಂದರೆ ಹಿರಿಯ ನಾಗರಿಕರಿಗೆ ಅವರಿಗೆ ಅದರ ಅವಶ್ಯಕತೆ ಭಾಳ ಜಾಸ್ತಿ ಇದೆ. ಯಾಕಂದರೆ ಇವರು ಭಾಳ ಸಂದರ್ಭದಲ್ಲಿ ಪಾಸ್ವರ್ಡ್ ಮರೆತು ಹೋಗಿ ಅಥವಾ ಪಾಸ್ವರ್ಡ್ ಗೊತ್ತಿಲ್ಲದೆ ಪೇಮೆಂಟ್ ಆಗದೆ ಭಾಳ ತೊಂದರೆಗೀಡಾಗ್ತಾರೆ. ಇಂಥ ಸಂದರ್ಭದಲ್ಲಿ ಜಸ್ಟ್ ಮುಖ ತೋರಿಸಿ ಅಥವಾ ಬೆರಳಚ್ಚಿ ಇಟ್ಕೊಂಡು ಅವರು ಈ ಪೇಮೆಂಟನ್ನು ಕಂಪ್ಲೀಟ್ ಮಾಡೋಕ್ಕೆ ಸಾಧ್ಯ ಇದೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಇದಕ್ಕೆ ಈಗಾಗಲೇ ಪರ್ಮಿಷನ್ ಕೊಟ್ಟಿದೆ. ಅಂದರೆ ಫಿನ್ಟೆಕ್ ಕಂಪನಿಗಳು ಮತ್ತು ಯಾವುದಾದ್ರೂ ಹಣಕಾಸಿನ ಸೇವೆ ಕೊಡುವಂಥ ಯಾವುದೋ ಸಂಸ್ಥೆಗಳಿದ್ದಾವೆ, ಅವರಿಗೆ ಈಗ ಪರ್ಮಿಷನ್ ಅದನ್ನು ಕೊಟ್ಟಿದ್ದು, ಇನ್ನು ಮುಂದೆ ನೀವು ಫೇಸ್ ರೆಕಗ್ನಿಷನ್ ಮೂಲಕನೂ ಪೇಮೆಂಟ್ ಮಾಡಬಹುದು ಅಂತಲೇ ಒಂದು ಅವಕಾಶವನ್ನು ನೀಡಿದೆ. ಈ ಒಂದು ಹೊಸತನ ಯಾಕೆ ಅನ್ನೋ ಪ್ರಶ್ನೆ ಸಹಜವಾಗಿದೆ. ಈ ಹೊಸತನಕ್ಕೆ ಮುಖ್ಯ ಕಾರಣನೇ ಈ ಮೋಸವನ್ನು ತಪ್ಪಿಸುವಂಥದ್ದು. ಸಾಮಾನ್ಯವಾಗಿ ನಿಮ್ಮ ಪಾಸ್ವರ್ಡನ್ನು ಒಡೆದೋ ಬಡದೋ ಅಥವಾ ಕದ್ದು ನೋಡಿಕೊಂಡು ಬೇರೆಯವರು ಬಂದು ಆ ಪಾಸ್ವರ್ಡನ್ನು ಒತ್ತಿ ನಿಮ್ಮ ಹಣವನ್ನು ಕದಿಬಹುದಾಗಿತ್ತು ಅಥವಾ ಟ್ರಾನ್ಸ್ಫರ್ ಮಾಡ್ಕೋಬಹುದಾಗಿತ್ತು. ಆದರೆ ಒಬ್ಬ ವ್ಯಕ್ತಿಯ ಬೆರಳಚ್ಚು ಅಥವಾ ಅವನ ಮುಖದ ಅಚ್ಚು ಕಣ್ಣಿನ ಮಾದರಿಯನ್ನ ನಕಲು ಮಾಡೋಕ್ಕೆ ಸಾಧ್ಯ ಇಲ್ಲ. ಈ ಮೂಲಕ ಈ ಸೈಬರ್ ವಂಚನೆಯನ್ನ ತಪ್ಪಿಸೋದಕ್ಕೆ RBI ಈ ಒಂದು ವ್ಯವಸ್ಥೆಯನ್ನ ಮಾಡಿಕೊಂಡಿದೆ. ಈ ಎಲ್ಲ ಡೇಟಾ ಆಧಾರಿತ ವ್ಯವಸ್ಥೆಯನ್ನ ಮಾಡಿಕೊಂಡ್ರು ತಜ್ಞರು ಕೆಲವೊಂದು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಈ ಡೇಟಾ ಬೇಸ್ ಅಲ್ಲಿ ವರ್ಕ್ ಮಾಡುವಾಗ ಕೆಲ ಸಲ ಅಂದ್ರೆ ಎನ್ಕ್ರಿಪ್ಟೆಡ್ ಆಗಿ ಇದು ವರ್ಕ್ ಆಗುವಂಥದ್ದು. ಇದಕ್ಕೆ ಒಂದು ಸೂಕ್ತವಾದ ಅದರ ಗ್ರಾಹಕರದ್ದು ಸ್ಪಷ್ಟವಾದ ಅನುಮತಿಯನ್ನು ಬೇಕಾಗುತ್ತೆ. ಅನುಮತಿಯನ್ನು ತಗೊಳ್ಕೊಳ್ಳುವಂಥ ಒಂದು ಕಾರ್ಯ ಸರಿಯಾಗಿ ಆಗ್ಬೇಕು ಅನ್ನುವಂಥದ್ದು ಈ ತಜ್ಞರದೊಂದು ಕಳವಳ ಆಗಿದೆ. ಒಟ್ಟಾರೆಯಾಗಿ ಈ ಡಿಜಿಟಲ್ ಪಾವತಿ ಅನ್ನೋದು ಇನ್ನೊಂದು ಅಂದರೆ ಮುಂದಿನ ಹಂತಕ್ಕೆ ಸಾಗ್ತಾ ಇದೆ. ಭವಿಷ್ಯದಲ್ಲಿ ಈ ಡಿಜಿಟಲ್ ಪಾವತಿ ಅನ್ನುವಂಥದ್ದು ಇನ್ನೊಂದು ಹಂತಕ್ಕೆ ಹೋಗಿ ಜನರಿಗೆ ಈ ಪಾವತಿಯ ಅನ್ನೋ ಕೆಲಸವು ಬಹಳ ಸುಲಭ ಆಗಲಿಕ್ಕಿದೆ. ನಮಸ್ಕಾರ, ಮತ್ತೊಂದು ಇದೇ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋದಲ್ಲಿ ಸಿಗೋಣ. Thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.